Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡೇನಿ ರೀ. ನಾನು ಚಲೋ ಇದ್ದೀನಿ ರೀ. ನನ್ನ ಇವತ್ತಿನ ವೀಡಿಯೋದಾಗ ನಾನು ನಿಮಗೆ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ರೀ. ಅಂದ್ರೆ ನೀರು ಯೂಸ್ ಮಾಡದೆ ನಾನು ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿರಿ. ಇದು ರೊಟ್ಟಿಗೆ, ಚಪಾತಿಗೆ ಮತ್ತು ಬಿಸಿ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ಇರ್ತದೆ ನೋಡಿರಿ. ಒಂದು ಸಾರಿ ಮಾಡ್ಕೊಂಡು ತಿಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತದೆ ರೀ. ಬರ್ರಿ, ಹೇಗೆ ಮಾಡೋದು ಅಂತ ನೋಡೋಣ ರೀ ವೀಕ್ಷಕರೇ. ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ ನೋಡ್ರಿ, ಒಂದು ಕಡಾಯಿ ಇಟ್ಕೊಂಡಿನಿ ನೋಡ್ರಿ. ಅದಕ್ಕೆ ನಾನು ಒಂದು ಮೂರಿಲ್ಲ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಯಾವುದೇ ಚಟ್ನಿ ಮಾಡಲಿ, ಟೊಮೆಟೊ ಚಟ್ನಿನೇ ಆಗಲಿ ಯಾವುದೇ ಆಗಲಿ, ಎಣ್ಣೆ ಜಾಸ್ತಿ ಇದ್ರೇ ಚಲೋ ಇರ್ತದೆ ನೋಡಿರಿ. ಮೂರಿಲ್ಲ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಲತ್ತೀನಿ ನೋಡಿರಿ. ಇವಾಗ ಸಾಸಿವೆ ಹಾಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಸಾಸಿವೆ ಜೀರಿಗೆ ಹಾಕೋಬೇಕ್ರಿ. ಸಾಸಿವೆ ಜೀರಿಗೆ ಹಾಕೊಂಡ್ಮೇಲೆ ಎಲ್ಲ ಚಿಟಪಟ ಅನ್ಬೇಕು ನೋಡ್ರಿ. ಉರಿ ಲೋ ಫ್ಲೇಮ್ನಾಗ ಇಟ್ಕೋಬೇಕು ನೋಡ್ರಿ. ಆಮೇಲೆ ಈರುಳ್ಳಿ ಕೊಯ್ದು ಇಟ್ಕೊಂಡೀನಿ ರೀ ನಾನು. ಒಂದು ಎರಡು ದೊಡ್ಡ ಸೈಜ್ ಆಗುವಷ್ಟು ಈರುಳ್ಳಿ ಈ ಥರ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈರುಳ್ಳಿ ಹಾಕೋಬೇಕು ರೀ. ಅಷ್ಟು ಹಾಕೊಂಡು ತಿರ್ಸ್ಕೋಬೇಕು ನೋಡ್ರಿ. ಅಷ್ಟೊಂದು ಜಾಸ್ತಿ ಕಲರ್ ಬರೋವರೆಗೂ ಹುರ್ಕೋಬೇಡ್ರಿ, ಅಂದ್ರೆ ಹೊತ್ತಾವ್ರಿ, ಟೇಸ್ಟ್ ಬರಲ್ಲ ರೀ ಟೊಮೆಟೊ ಚಟ್ನಿ. ಎಣ್ಣೆದಾಗ ಒಂದು ಸ್ವಲ್ಪ ಮೀಡಿಯಮ್ ಕಲರ್ ಬರ್ಬೇಕು ರೀ ಅಷ್ಟೇ. ಆಮೇಲೆ ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲ್ದು ಸಿಪ್ಪೆ ಸುಲ್ದು ಇಟ್ಕೊಂಡಿನಿ ನೋಡ್ರಿ, ಅದನ್ನು ಹಾಕೊಂಡು ತಿರ್ಸ್ಕೊಲತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಾಕೊಂಡು ಹಿಂಗೆ ತಿರುಗಿಸ್ಕೋಬೇಕು ನೋಡ್ರಿ. ಬುಡ ಕುತ್ಕೊಳ್ಳೋದಾಗ ಎರಡು ಒಂದು ಸ್ವಲ್ಪ ಮೀಡಿಯಮ್ ಕಲರ್ ಬರೋವರೆಗೂ ಹುರ್ಕೋಬೇಕು ನೋಡ್ರಿ. ಉರಿ ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಇಡ್ರಿ. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ಒಂದ್ರಾಗ ಎರಡು ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಕರಿಬೇವು ಹಾಕೊಳತ್ತೀನಿ ನೋಡ್ರಿ ಸ್ವಲ್ಪ. ಎರಡು ಹಾಕೊಂಡು ಒಂದು ಸ್ವಲ್ಪ ಹುರ್ಕೋತೀನಿ ನೋಡ್ರಿ ಇವನು. ಹಾಗೆ ಹುರ್ಕೋಬೇಕು ನೋಡ್ರಿ ಲೋ ಫ್ಲೇಮ್ನಾಗ ಇಟ್ಟು ರೀ. ಯಾವ ಇಂಗ್ರೀಡಿಯೆಂಟ್ಸ್ನು ಹೊತ್ತಬಾರ್ದು ರೀ, ಜಾಸ್ತಿ ಹೊತ್ತರೂ ಚಲೋ ಬರಲ್ಲ ರೀ ಟೊಮೊಟೊ ಚಟ್ನಿ. ಆಮೇಲೆ ಒಂದು 8 ದೊಡ್ಡ ಸೈಜ್ ಆಗೋಷ್ಟು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಒಂದು 8 ದೊಡ್ಡ ಸೈಜ್ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಅವು ಹಾಕೊಲತ್ತೀನಿ ನೋಡ್ರಿ. ನಾನು ಈ ರೀತಿ ಬಾರೀಕ್ ಬಾರೀಕ್ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇವಾಗ ಅಷ್ಟು ಟೊಮೊಟೊ ಹಾಕೊಂಡ್ಮೇಲೆ ಹುರ್ಕೋಬೇಕ್ರಿ. ಅಂದ್ರೆ ಬುಡ ಕೊತ್ಕೊಲ್ದಂಗೆ ಹುರ್ಕೋಬೇಕು ನೋಡ್ರಿ. ಉರಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಡ್ಬೇಕ್ರಿ. ಫುಲ್ ಮೆತ್ತಗೆ ಆಗೋವರೆಗೂ ಹಾಗೆ ಹುರ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಚಮಚ ಆಡಿಸ್ಬೇಕ್ರಿ. ಹಾಗೆ ಸ್ವಲ್ಪ ಮೆತ್ತಗೆ ಬರೋ ತನಕ ಹುರ್ಕೋಬೇಕು ನೋಡ್ರಿ, ಹಾಗೆ ಚಮಚ ಆಡಿಸ್ತಾ. ಇವಾಗ ಒಂದು ನೀರೆಲ್ಲ ಬಿಟ್ಕೊಂಡವ ನೋಡ್ರಿ, ನೀವೇ ನೋಡ್ಬೋದು ರೀ, ನೀರೆಲ್ಲ ಬಿಟ್ಕೊಂಡವ. ಇವಾಗ ಅದಕ್ಕೆ ಮುಚ್ಚಳ ಮುಚ್ಚಲತ್ತೀನಿ ನೋಡ್ರಿ. ಮೇಲೆ ಮುಚ್ಚಳ ಮುಚ್ಚ ಉರಿ ಮೀಡಿಯಮ್ ಫ್ಲೇಮ್ನಾಗ ಇಡ್ಬೇಕ್ರಿ. ಮೀಡಿಯಮ್ ಫ್ಲೇಮ್ನಾಗೆ ಇಟ್ಟಿನಿ ನೋಡ್ರಿ ಉರಿ ನಾನು. ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಬಿಡ್ಬೇಕ್ರಿ, ಒಂದು 5 ನಿಮಿಷ ಬಿಡ್ಬೇಕ್ರಿ. ಫುಲ್ ಮೆತ್ತಗೆ ಆಯ್ತಾವ್ರಿ. ಒಂದು 5 ನಿಮಿಷ ಬಿಟ್ಮೇಲೆ ಫುಲ್ ಫುಲ್ ಮೆತ್ತಗೆ ಆಯ್ತಾವ್ರಿ. ಇವಾಗ ನೋಡ್ರಿ ಎಷ್ಟು ಮೆತ್ತಗೆ ಬಂದಾವ, ನೀರೆಲ್ಲ ಬಿಟ್ಕೊಂಡವ ನೋಡ್ರಿ, ಎಷ್ಟು ಮೆತ್ತಗೆ ಆಗ್ಯಾವ ನೋಡ್ರಿ. ಇವಾಗ ಇದು ಒಂದು ಸ್ವಲ್ಪ ಗೋಟ್ನಿ ಇಲ್ಲ ಏನಾದರೂ ತೊಗೊಂಡು ಮೆತ್ತಗೆ ಮಾಡ್ಕೋಬೇಕ್ರಿ ಇನ್ನೊಂದು ಸ್ವಲ್ಪ.
ಇವಾಗ ನೋಡ್ರಿ, ಫುಲ್ ಮೆತ್ತ ಆಗ್ಯಾವ್ರಿ ಎಲ್ಲನೂ. ಇಲ್ಲ ಸೌಂಟ್ ತೊಗೊಂಡು ಹೀಗೆ ಮೇಲಿಂದ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಪ್ರೆಸ್ ಮಾಡ್ಕೊಂಡ್ರೆ ಮೆತ್ತ ಆಗಿಬಿಡ್ತಾವೆ ನೋಡ್ರಿ ತಾನಾಗೆ. ಒಳಗೆ ಚಮಚ ಆಡಿಸ್ತಾನೆ ಇರ್ಬೇಕು ರೀ, ಯಾಕಂದ್ರೆ ಬುಡ ಕುತ್ಕೋತಾವ್ರಿ, ಹೊತ್ತವ. ಚಮಚ ಆಡಿಸ್ಕೊತಾನೆ ನೋಡ್ರಿ, ಎಲ್ಲನೂ ಬುಡ ಕೂತಿಲ್ಲ ನೋಡ್ರಿ. ಹಾಗೆ ಚಮಚ ಆಡಿಸ್ತಾನೆ ಇದು ಮಾಡ್ಬೇಕು ರೀ. ನೋಡ್ಬೋದು ರೀ, ಎಷ್ಟು ಮೆತ್ತಗೆ ಎಷ್ಟು ಸ್ಮೂತ್ ಆಗ್ಯಾವ ರೀ ಟೊಮೊಟೊ ಎಲ್ಲ ಅಷ್ಟು. ಟೊಮೊಟೊ ಎಲ್ಲ ಮೆತ್ತಗಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ ನೋಡ್ರಿ ವೀಕ್ಷಕರೇ, ನೋಡ್ಬೋದು ರೀ. ಆಮೇಲೆ ಅರಿಶಿಣ ತೊಗೊಂಡಿನಿ ನೋಡ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿಣ ಹಾಕೊಂಡಿನಿ ರೀ. ಆಮೇಲೆ ಧನಿಯಾ ಪೌಡರ್ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕೊಲತ್ತೀನಿ ನೋಡ್ರಿ. ಆಮೇಲೆ ಇದು ಗರಂ ಮಸಾಲ ರೀ, ಇದನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿನಿ ನೋಡ್ರಿ ಗರಂ ಮಸಾಲ. ಎಲ್ಲ ಹಾಕೊಂಡು ಒಂದು ಸ್ವಲ್ಪ ತಿರುಗ್ಕೋಬೇಕು ರೀ, ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಮಸಾಲೆ ಐಟಮ್ಸ್ ಎಲ್ಲ ಮಿಕ್ಸ್ ಆಗಬೇಕಲ್ಲ ರೀ ಅದಕ್ಕೆ. ಹಿಂಗೆ ಗಟ್ಟಿಯಾಗಿ ಚಟ್ನಿ ಮಾಡೋದ್ರಲ್ಲಿಂದ ಭಾಳ ಊಟ ಮಾಡ್ಲಕ್ಕೂ ಭಾಳ ಚಲೋ ಇರ್ತದೆ ರೀ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ರೀ. ಆಮೇಲೆ ಖಾರ ಹಾಕೊಳತ್ತೀನಿ ನೋಡ್ರಿ. ಖಾರ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಳತ್ತೀನಿ ನೋಡ್ರಿ. ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಖಾರ ಯೂಸ್ ಮಾಡಿರಿ ನೀವು. ಇವಾಗ ಖಾರ ಹಾಕೊಂಡ್ಮೇಲೆ ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡ್ರಿ, ಬುಡ ಕುತ್ಕೊಳ್ದೇ ರೀತಿ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ನಾನು ಇದಕ್ಕೆ ನೀರು ಅದು ಏನೂ ಯೂಸ್ ಮಾಡ್ಲತ್ತಿಲ್ಲ ರೀ. ಕೆಲವೊಬ್ಬರು ಟೊಮೆಟೊ ಚಟ್ನಿ ಮಾಡಿದ್ರೆ ನೀರನ್ನು ಯೂಸ್ ಮಾಡ್ತಾರೆ ರೀ. ಇವಾಗ ನೋಡ್ರಿ, ಖಾರ ಉಪ್ಪು ಎಲ್ಲ ಮಸಾಲೆ ಐಟಮ್ಸ್ ಹಾಕೊಂಡ್ಮೇಲೆ ತಾನಾಗೆ ನೀರು ಬಿಟ್ಟದ ನೋಡ್ರಿ. ಇವಾಗ ಮೇಲೆ ಕೆಳಗೆ ಎಲ್ಲ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಅದು ತಾನಾಗೆ ಎಲ್ಲ ರೆಡಿ ಆದ್ಮೇಲೆ ಗಟ್ಟಿ ಆಗ್ತದೆ ರೀ ಚಟ್ನಿ. ಆಮೇಲೆ ಇದಕ್ಕೆ ಮುಚ್ಚಳ ಮುಚ್ಲತ್ತೀನಿ ನೋಡ್ರಿ ಮೇಲೆ ನಾನು. ಮುಚ್ಚಿ ಒಂದು 3 ನಿಮಿಷ ಬಿಡ್ಬೇಕು ರೀ. ಒಂದು 3 ನಿಮಿಷ ಬಿಟ್ಮೇಲೆ ಟೊಮೊಟೊ ಚಟ್ನಿ ರೆಡಿ ಆಯ್ತು ನೋಡ್ರಿ ಫುಲ್ಲು. ಉರಿ ಲೋ ಫ್ಲೇಮ್ನಾಗೆ ಇಟ್ಬಿಡ್ರಿ. ಕೆಲವೊಬ್ಬರು ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ ಟೊಮೊಟೊ ಚಟ್ನಿ. ಟೊಮೆಟೊ ಚಟ್ನಿ ಆಗಲಿ ಟೊಮೆಟೊ ಸಾರಾಗಲಿ ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ. ಇವಾಗ ರೆಡಿ ಆಗ್ಯದ ನೋಡ್ರಿ, ನೋಡ್ಬೋದು ರೀ ನೀವು, ಗಟ್ಟಿ ಆಗ್ಯದ ನೋಡ್ರಿ ತಾನಾಗಿ. ಎಣ್ಣೆನೂ ತೇಲ್ಯದ ನೋಡ್ರಿ ಮೇಲೂ. ಇವಾಗ ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ ನಾನು. ಎಷ್ಟು ಚಲೋ, ಎಷ್ಟು ಸರಿಯಾಗಿ ಬಂದದ ನೋಡ್ರಿ, ಎಷ್ಟು ಗಟ್ಟಿಯಾಗಿ ಬಂದದ ರೀ. ನನ್ನ ಇವತ್ತಿನ ಈ ಟೊಮೆಟೊ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೇಗೆ ಬಂದದ್ದು ಟೊಮೆಟೊ ಚಟ್ನಿ ಅಂತ ಕಮೆಂಟ್ನಲ್ಲಿ ಹೇಳ್ರಿ. ನನ್ನ ಚಾನಲ್ ಮಿಸ್ ಮಾಡ್ಕೋದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.